ಯಾಕೆ ಗಡೆ ಇದ್ದೀರಿ?
ಇವತ್ತು ನಮ್ಮನೆಗೆ ಯಾರು ಅತಿಥಿಗಳು ಬರ್ತಾರ, ಅದಕ್ಕೆ
ಹ್ಞೂ.
ಅದಕ್ಕೆ ಖುಷಿಯಿಂದ ಬೇಗ ಇದ್ದೀವಿ.
ಖುಷಿಯಿಂದ ಎದ್ದೀವಿ.
ಯಾರು ಬರ್ತಾರ?
ಅತಿಥಿಗಳು.
ಅತಿಥಿಗಳು. ಹ್ಞೂ ಹ್ಞೂ. ಹೌದಾ? ನೀ ಖುಷಿನಾ? ಹೇಳಲ್ಲ ಯಾರಂತ? ಯಾವಾಗ ಹೇಳ್ತಿ?
ಕಾದ್ ನೋಡ್ರಿ, ನಮ್ಮ ಕಡೆ ನಿಮಗೆ ಗೊತ್ತ.
ಕಾದು ನೋಡಿ ನಿಮಗೆ ಗೊತ್ತಾಗತ್ತೆ. ಓಕೆ, ನೋಡ್ತಾ ಇರ್ಬೋದು, ಕಾದು ನೋಡ್ಬೇಕಂತೆ ಯಾರು ಬರ್ತಾರೆ ಯಾರಿಲ್ಲ ಅಂತ. ಆ ಖುಷಿಗೆ ಇವತ್ತು ಇವರು ಕರೆಕ್ಟ್ 5:30 ಆಗೈತಿ. 5:30ಗೆ ಈ ರೀತಿ ಇದೆ ವಾತಾವರಣ. ಇವ್ರು ನೋಡಿದ್ರೆ ಎದ್ದು ಕುತ್ಕೊಂಡ್ಬಿಟ್ರೆ ಮಕ್ಕಳಂದ್ರೆ. ಅಲ್ಲಿ ಅಮ್ಮ ಮುಸ್ರಿ ಪಾತ್ರೆ ತಿಕ್ತಿದ್ದಾರೆ. ಎಷ್ಟು ಖುಷಿ?
ತುಂಬ ಖುಷಿ.
ತುಂಬ ಖುಷಿ. ನಾನು ಬಂದರೆ ಅಷ್ಟು ಖುಷಿ ಆಗ್ತಿಲ್ಲ. ಹ್ಞೂ. ಹೋಯ್, ನಾನು ಊರಿಂದ ಬಂದರೆ ಅಷ್ಟೊಂದು ಖುಷಿ ಆಗ್ತತ ಇಲ್ಲ? ಹಾಂ. ಅಯ್ಯಯ್ಯ ಶಿವನೇ, ಆಗ್ತತ ಇಲ್ಲ? ಮಮ್ಮಿ ಅಂದ್ರೆ ಅಷ್ಟು ಇಷ್ಟನಾ ನಿಮಗೆ ಕಿಶೋರ? ಮಮ್ಮಿ ಅಂದ್ರೆ ಅಷ್ಟು ಇಷ್ಟನಾ? ನಾನಂದರೆ?
ನೀನು ಇಷ್ಟ.
ನಾನು ಇಷ್ಟನಾ?
ಇಬ್ರು.
ಎಷ್ಟು?
ಇಬ್ರು.
ಇಬ್ಬರು. ಸುಮ್ಮನೆ ಸಮಾಧಾನಕ್ಕ. ಯಾರೋ ಏನೋ ಹೇಳ್ದಂಗಿತ್ತು ನಿನ್ನೆ ರಾತ್ರಿ.
ಅಲ್ಲಿ.
ಈಕೆ ಹೌದಲ್ಲ, ನೀನೇನು ಹೇಳ್ದಂಗಿತ್ತು? ಅಲ್ಲಲ್ಲಿ ಅಷ್ಟು ನಿದ್ದೆ ಐತಿ, ಸುಮ್ಮನೆ ಮಕ್ಕಂಬಿಟ್ರೆ ಮುಗೀತವ. ಹಾಂ, ಯಾಕೆ ಮಲ್ಕೊಳಲ್ಲ?
ಈಗ ಎದ್ದು ಬಂದೆ ನಾನು.
ಇವಾಗ ಎದ್ದು ಬಂದೀಯ, ಎಚ್ಚರ ಆತ ನಿನಗೆ?
ತಾತದಲ್ಲ ಊರಕ್ಕ.
ಹ್ಞೂ.
ಅವಾಗ.
ತಾತ ಹೋದ್ಮೇಲೆ ಎಚ್ಚರ ಆಗೈತೆ.
ಕಡೆ ಸೌಂಡ್ ಕೇಳಿ
ಹ್ಞೂ.
ಸೌಂಡ್ ಕೇಳಿ ಎಚ್ಚರಾಗ್ಲಿಲ್ಲ.
ಇವಾಗೇನು ಬ್ರಷ್ ಮಾಡ್ಬೇಕಿಲ್ಲ? ಮಾಡ್ಬೇಕಾ? ಮಾಡೋಗಿ ಮತ್ತೆ ಇಬ್ಬರು. ಕರೆಂಟ್ ಇಲ್ಲ ತಡಿ, ಕರೆಂಟ್ ಹೋಗೈತೆ, ಬರ್ತತೆ.
ಏನು?
ಹ್ಞೂ.
ಭಾಳ ದಿವಸಕ್ಕೆ ಯಾರ ಪೂಜೆ ಮಾಡಿರ್ತಿದ್ಲಿಲ್ಲ.
ಏನಮ್ಮ?
ಭಾಳ ದಿವಸಕ್ಕೆ ಪೂಜೆ ಮಾಡಿರ್ತಿದ್ಲು.
ಪಾರಾಜೇಶ್ವರಿ ಪೂಜೆ ಮಾಡ್ತದ್ಲು ಇವತ್ತು. ಇವತ್ತು ನೀನು ಗಡೆ ಇದ್ದೀಯಲ್ಲಿ, ನಿನಗೆ ಕಾಣಿಸತ್ತೆ ಅಷ್ಟೆ, ಹೌದಿಲ್ಲ?
ಆಳೆ ಮಾಡಲ್ಲ.
ಇಲ್ಲ ಬಜೆ.
ಇಲ್ಲ.
ನೋಡ್ಬೇವ ಪಾರಾಜಿ ಇಷ್ಟೊತ್ತಿಗೆಲ್ಲ ಪೂಜೆ ಮಾಡ್ತಿದ್ಲು, ಯಾಕೆ ಮಾಡಿಲ್ಲ ಅಂತ.
ಇವಾಗಿದ್ದು ಏನ್ ಬಾಲ್ಯ.
ಅಲ್ಲಮ್ಮ, ನಾವೆಲ್ಲರೂ ಮ್ಯಾಲೆ ಮಕ್ಕಂತಿದ್ವ, ಮಳ್ಗಿ ಮೇಲೆ ಮಕ್ಕಂತಿದ್ವ. ನಿನ್ನ ಮಳೆ ಮಾಡಾಗಿತ್ತಲ್ಲ, ಇಲ್ಲೇ ಮಲ್ಕೊಂಡಿವಲ್ಲ, ಅದಕ್ಕೆ ಅವರು ಲೇಟಾಗಿದ್ದಾರೆ ಸ್ವಲ್ಪ. ಹೌದಿಲ್ಲ?
4 ಗಂಟೆ 4:30ಗೆ ಎದ್ದೀವಿ.
ಕರೆಂಟ್ ಬರಲ್ವಾ? ಕರೆಂಟ್ ಬಂದ್ಮೇಲೆ ತಿಕ್ಕು.
ಪೇಸ್ಟ್ ಇಲ್ಲೇ ಐತೆ. ಇಲ್ಲಿಲ್ಲ, ಇಲ್ಲಿಲ್ಲ ಮಾಮ ಚಿಕನ್.
ನೋಡಿ ಸ್ನೇಹಿತರೆ, ತಾತನ ಭತ್ತ, ನಮ್ಮ ತಾತನ ಭತ್ತ ಇಷ್ಟಿದೆ. ಇನ್ನು ತೂಕ ಆಗಿಲ್ಲ, ಇವತ್ತು ತೂಕ ಆಗುತ್ತೆ.
ಟೆನ್ಷನ್ ಐತಿ ನಮಗೆ.
ಎಷ್ಟು ಟೆನ್ಸಿದ್ರೆ ಎಷ್ಟಾಗುತ್ತೆ ಅಂತ. ಇನ್ನು ಸೂರ್ಯ ಉದಯ ಆಗಿಲ್ಲ ಸ್ನೇಹಿತರೆ. ಟೆನ್ಷನಲ್ಲಿ ಅಂದೆ
ಎಲ್ಲ ಹೆಂಗ್ ಬೇಕು ಹಂಗ ಮಾತಾಡ್ಬೇಕಂದ್ರೆ ಅಂದ್ರೆ ಉಪ್ಪಿಟ್ಟು ಮಾಡಿ
ಮತ್ತೆ
ಏನು ಮಾಡಕತ್ತೀರಿ?
ಮಾತಾಡಕತ್ತೀವಿ.
ಏನು ಮಾತಾಡಕತ್ತೀರಿ?
ಏನು ಇಲ್ಲ.
ಏನಾರ?
ಟಿಫನ್ ಏನ್ ಮಾಡ್ತೀರಿ?
ಹಾಂ,
ಟಿಫನ್
ಟಿಫನ್ ಏನ್ ಮಾಡ್ತೀವಿ?
ಉಪ್ಪಿಟ್ಟು.
ದೊಡ್ಡ ನಮಸ್ಕಾರ.
ನಮಸ್ಕಾರ. ಉಪ್ಪಿಟ್ಟಂದ್ರೂ ಬೇಡ,
ಯಾಕ?
ಬೇರೆ ಏನಾದ್ರು ಅವಲಕ್ಕಿ ಅವಲಕ್ಕಿ ಮಾಡಿ.
ಬೇಡ, ಅವಲಕ್ಕಿ ಮಾಡ್ರಿ.
ಅವಲಕ್ಕಿ? ಹ್ಞೂ, ನೆನೆ ನೆನ್ಸ್ಕೊಳಾಗ ಅವಲಕ್ಕಿ ಅವಲಕ್ಕಿ ಅಂದ್ರೆ ಉಪ್ಪಿಟ್ಟೆ ಮಾಡೋದು.
ಇಲ್ಲ ಇಲ್ಲ
ಇಲ್ಲ ಇಲ್ಲ
ಹ್ಞೂ,
ಇಲ್ಲ ಅಂದ್ರೆ ನಾವು ಉಣ್ಣೋದೇ ಇಲ್ಲ.
ಉಣ್ಣೋದಿಲ್ಲ, ಉಪವಾಸ ಇರು. ಅವಾಗ ನೀನು ಅದನ್ನ ಹೊಟ್ಟೆ ಹಸ್ವಾಗ ಅದನ್ನ ತಿಂತಿ ಉಪ್ಪಿಟ್ಟು. ಹಾಂ, ತಿನ್ನಲ್ಲ?
ತಿನ್ನಲ್ಲ. ಬೇರೆದ್ ಮಾಡಿರ್ತತ್ತಲ್ಲ ರಾತ್ರಿಗೆ, ಬೇರೆದ್
ಹಾಂ,
ರಾತ್ರಿ
ಮಾಡಿರ್ತತ್ತಲ್ಲ.
ರಾತ್ರಿ ಮಟ್ಟ ಹಂಗೆ ಇರ್ತೀರಿ? ಹಾಂ, ಉಪ್ಪಿಟ್ಟು ಮಾತ್ರ ಮುಟ್ಟಲ್ಲ. ಹ್ಞೂ, ನಾವು ಮತ್ತೆ ಮಾಡೋದೇ ಉಪ್ಪಿಟ್ಟು ಹೆಂಗೀಗ ಅಂತ. ಹ್ಞೂ, ನಾವು ಉಣ್ಬಿಡೋದ?
ನೀವು ಉಣ್ಬಿಡ್ರಿ.
ಹ್ಞೂ, ನೀವು ಹಂಗೆ ಇರಂಗಾರ. ಹಾಂ ಹಾಂ,
ಒಟ್ಟಿಷ್ಟು ಬರಕ್ ಒಟ್ಟಿಷ್ಟು ಬರಕ್ ಉಣ್ ನೀವು.
ಯಾಕ
ಹಂಗ ಉಣ್ಬೇಕು ನೀವು ಎದ್ದು.
ಹಂಗೆ ಉಣ್ಬೇಕು? ನಾವಿಲ್ಲವ, ಸ್ವಲ್ಪ ಮಾಡ್ಕೊಂತೀವಿ. ನಮಗೆ ನಮ್ಮ ಪೂರ್ತಿ ನಮಗೆ ಎಷ್ಟು ಬೇಕು ಅಷ್ಟು.
ವಾಪಸ್ ನಾಡ್ಸ್ಬಿಡು ಇಲ್ಲಿಂದ,
ಯಾಕೆ?
ದಯವಿಟ್ಟು ವಾಪಸ್ ನಾಡ್ಬಿಡು.
ಕೈ ಮುಗಿತವ ನಿನಗೆ.
ಕೈ ಮುಗಿ ಕೈ ಮುಗಿತೀನಿ.
ಸರಿ ಬಿಡಂಗ, ಉಪವಾಸ ಇರಂಗ ನಾ ಮಾಡ್ದೆ ಉಪ್ಪಿಟ್ಟು. ನೋಡ್ತಿರ್ಬೋದು, ಉಪ್ಪಿಟ್ಟು ಬೇಡ ಅಂದಿದ್ದಕ್ಕೆ ಮತ್ತೆ ಅವಲಕ್ಕಿ ಮಿರ್ಚಿ ಮಾಡಿದ್ವಿ. ಮಕ್ಕಳಿಗೋಸ್ಕರ ಏನು ಮಾಡೋದು, ಉಪ್ಪಿಟ್ಟು ಅಂದರೆ ತಿನ್ನಲ್ಲ, ಹಂಗಾಗಿ ಅವಲಕ್ಕಿ ಮಾಡಿದ್ವಿ. ಅವಲಕ್ಕಿ ಮಿರ್ಚಿ ಮಾಡಿದ್ವಿ. ನೋಡ್ತಾ ಇರ್ಬೋದು, ಇವಾಗ ಅವಲಕ್ಕಿ ತಿಂದು ಟಿಫನ್ ಎಲ್ಲ ಮಾಡಿಕೊಂಡು ಮತ್ತು ಕೆಲಸ ಎಲ್ಲ ಮುಗಿಸಿ ನೋಡಬೇಕು. ಮಕ್ಕಳು ಹೇಳಿದ್ರಲ್ವ ಯಾರೋ ಬರ್ತಾರೆ ಅಂತ, ಅವ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ದೀವಿ. ಊರು ಬೇರೆ ತುಂಬ ದೂರ ಆಗ್ತಿದೆ. ಅವರಂದರೆ ಮಕ್ಳಿಗೆ ಇಷ್ಟ, ಅವರು ಯಾರು ಇಷ್ಟಪಡುವಂಥ ವ್ಯಕ್ತಿ ಅಂತ ಅಂದ್ಕೊಂಡ್ರೆ ನಿಮಗೂ ಗೊತ್ತು ಆಲ್ರೆಡಿ, ಬಂದು ನೋಡಿ ನೋಡಿ.
ನೋಡ್ಬೋದು.
ಹೇಳಿದ್ದಲ್ಲ.
ಹಾಂ, ಯಾರವರು?
ಇವರ
ಹಾಂ ಹಾಂ, ಯಾರವರು ಅತಿಥಿಗಳು? ಹಾಂ, ಇವರ ಅತಿಥಿಗಳು. ಹಾಂ, ಓಯ್ ರಾಣಮ್ಮ, ಬಂದಮೇಲೆ ಗೊತ್ತಾಕತಿ, ನಾವು ಇವಾಗೇನು ಹೇಳಲ್ಲ ಅಂತ ಹೇಳ್ತಾರೆ. ತಾಯಿ ಮಗಳ ಪ್ರೀತಿ ಒಕ್ಕಿ ಒಕ್ಕಿ ಅರಿಯಕತ್ತೈತಿ. ಯಪ್ಪ ಯಪ್ಪ, ನೀನು ಯಾಕೆ ಅಳಕತ್ತಿ ಬಿಟ್ಟಿ ಅಲ್ಲಿ?
ಎಲ್ಲಿ ಇವರ.
ಇವ್ರನಾ? ಹಾಂ, ಹೌದಾ? ಯಾರು ಬಂದಿದ್ದು?
ಮಮ್ಮಿ.
ಮಮ್ಮಿ ಬಂದ್ಲಾ? ಅವರ ನಿಮ್ಗೆ ಅತಿಥಿ? ಹೌದಾ, ಖುಷಿ ಆಯ್ತಾ? ಹಾಂ, ಹ್ಞೂ, ಭಾರಿ ಖುಷಿ ಬಿಡು. ನಾನಂದ್ರೆ ಇಷ್ಟ ಇಲ್ಲ ಹಂಗಾದ್ರೆ. ಹಾಂ ಕಿಶ, ನಾನಂದ್ರೆ ಇಷ್ಟ ಇಲ್ಲ?
ಇಷ್ಟ.
ಇಷ್ಟ ನಿನಗೆವ ಇಷ್ಟ ಇಲ್ಲ? ಬಿಡ್ಲೇನಂಗ ನೀನು ಹಂಗ ಹಂಗ? ಹಾಂ,
ಅಲ್ಲಿ ನಾವ ಮಿನ್ನೆ ಮ್ಯಾಗ ಮಣ್ಣು ಹಾಕಿದ್ವಿ.
ವರ್ಣ, ನಾನಂದ್ರೆ ಇಷ್ಟ ಇಲ್ಲ?
ಇಷ್ಟ.
ಇಷ್ಟ ನೋಡು. ಬಾಯ್ ಬಾಯ್ ಹೇಳ್ಬಿಟ್ಟು.
ಬಾಯ್ ಬಾಯ್.
ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ
thank you, ಧನ್ಯವಾದಗಳು.